ಬೆಳವಣಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಆಚರಿಸಲಾಯಿತು. ಬೆಳವಣಿಗೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶ್ವಜ್ಞಾನಿ, ದೇಶ ಕಂಡ ಮಹಾನ್ ನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ತುಂಬಾ ಶಾಂತವಾಗಿ ಅರ್ಥಗರ್ಭಿತವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಶಿಲ್ಪಾ ಕವಲೂರು ಅವರು ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಉತ್ತಮವಾಗಿರುವಂತಹ ಸಂವಿಧಾನವನ್ನ ನಮ್ಮ ದೇಶಕ್ಕೆ ನೀಡಿದ್ದಾರೆ. ಇವತ್ತಿನ ದಿನ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಹಕ್ಕು, ಆಸ್ತಿ ಹಕ್ಕು ಇನ್ನಿತರ ಅನೇಕ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಬೇಕು, ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನಮ್ಮ ಮಕ್ಕಳನ್ನ ಇಡಬೇಕು ಅಂತ ಹೇಳಿದ್ರು. ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ವೀರಭದ್ರೇಶ್ವರ ಶಾಲೆಯ ದೈಹಿಕ ಶಿಕ್ಷಕ ಡಿಎನ್ ಮರಡಿ ಅವರು ಕೂಡ ಮಾತನಾಡಿದರು. ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನ. ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸುಮಾರು 200 ವರ್ಷಗಳ ಕಾಲ ನಮ್ಮ ದೇಶ ಪರಕೀಯರ ಕೈಯಲ್ಲಿ ಸಿಲುಕಿತ್ತು. ಸ್ವಾತಂತ್ರ್ಯ ಸಿಕ್ಕ ನಂತರದಲ್ಲಿ ನಮ್ಮ ದೇಶಕ್ಕೆ ಆಡಳಿತ ನಡೆಸೋದಕ್ಕೆ ಒಂದು ಪುಸ್ತಕ ಬೇಕಿತ್ತು. ಆ ಪುಸ್ತಕವನ್ನು ಅತ್ಯಂತ ಬುದ್ಧಿಮಟ್ಟದಿಂದ ತಮಗೆ ಬಂದಂತ ಎಲ್ಲ ಕಷ್ಟಗಳನ್ನ ಬದಿಗಿಟ್ಟು ನಮ್ಮ ದೇಶಕ್ಕೆ ಸಂವಿಧಾನ ರಚನೆಯನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರು. ಮತ್ತೋರ್ವ ಬೆಳವಣಿಗೆ ಗ್ರಾಮ ಪಂಚಾಯತ್ ಸದಸ್ಯ ಮಾಂತೇಶ್ ಶಿರೋಳ್ ಅವರು ಕೂಡ ಮಾತನಾಡಿದ್ರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಂದ್ರೆ ಕೇವಲ ಒಂದು ಜಾತಿಗೆ ಅಥವಾ ಒಂದು ಸಮುದಾಯಕ್ಕೆ ಸೀಮಿತವಲ್ಲ. ಇವತ್ತು ನಮ್ಮ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಕರೆಸಿಕೊಂಡಿದೆ ಅಂದ್ರೆ ಅದಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರೇ ಕಾರಣ. ಕೇವಲ ಇವತ್ತು ಒಂದಿನ ಮಾತ್ರ ಅಂಬೇಡ್ಕರ್ ಅವರನ್ನ ನೆನೆಯೋದಲ್ಲ, ಅವರು ನಮ್ಮ ದೇಶಕ್ಕೆ ಉತ್ತಮವಾದ ಎಲ್ಲರಿಗೂ ಸ್ವಾಭಿಮಾನ ಸ್ವಾತಂತ್ರ್ಯದ ಬದುಕನ್ನು ನೀಡುವಂತ ಸಂವಿಧಾನವನ್ನ ನಮ್ಮ ದೇಶಕ್ಕೆ ನೀಡಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಬಸವರಾಜ್ ಜಕ್ನೂರು, ಕಳಕವ್ವ ಮಾದರ್, ಮಾಂತೇಶ್ ಶಿರೋಳ್, ನರಸಿಂಹದ ಜಾನ್ಕನವರ್, ಇಂದ್ರವ್ವ ಹಾಗೂ ನಸೀರ್ ಅಹಮದ್ ಜಾನ್ಕನವರ್, ಇಂದ್ರವ್ವ ತಳವಾರ್, ರಾಜು ಪಾಟೀಲ್ ಮತ್ತೋರ್ವ ಅಧ್ಯಕ್ಷರು ಪ್ರವೀಣ್ ಮಾಡೋಳಿ, ವಿಕಲಚೇತನ ಕ್ಷೇಮಾಭಿವೃದ್ಧಿ ಪದಾಧಿಕಾರಿಗಳು ನೀಲಮ್ಮ ಪಟ್ಟಣಶೆಟ್ಟಿ ಸೇರಿದಂತೆ ಹನುಮಂತ ಬಿಂಗಿ ಶಿವಶಿಂಪಿ ಮತ್ತು ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಸುರಕೋಡ, ಕಂಪ್ಯೂಟರ್ ಆಪರೇಟರ್ ಅಸೀಮಾ ಸಾಹೇಬ್ ನದಾಫ್ ಸೇರಿದಂತೆ ಎಲ್ಲ ಸ್ವಚ್ಛತಾ ಸಿಬ್ಬಂದಿ ವರ್ಗ ಹಾಗೂ ದಲಿತ ಯುವ ಮುಖಂಡರು ಮೈಲಾರಪ್ಪ ಮಾದರ್ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ರಮೇಶ್ ನಂದಿ.
ಇಲ್ಲಿ ನಮ್ಮ ವಿಶ್ವದ ಹಾಗೂ ನಮ್ಮ ಭಾರತ ದೇಶದ ದಿವ್ಯ ಶಕ್ತಿಯಾದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮವನ್ನು ನಾವೊಂದು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಆ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂಥ ಶಾಲೆಯ ಗುರುಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು, ಎಲ್ಲ ಹಿರಿಯರು ಮತ್ತು ನಾಗರಿಕರು ಬಂದು ಈ ಒಂದು ಪೂಜಾ ಕಾರ್ಯಕ್ರಮವನ್ನು, ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ಈ ಒಂದು ಅಂಬೇಡ್ಕರ್ ಜಯಂತಿಯ ಕುರಿತು ನಾವು ಹೇಳಬೇಕು ಅಂತಂದರೆ, ಈ ಪದಗಳಲ್ಲಿ ಸಾಲದೇ ಇರುವಂಥ ವ್ಯಕ್ತಿಯವರು. ಆ ಪದಗಳ ಎಷ್ಟು ಬೇಕು ಅಂತಂದರೆ, ನಾವು ಜೀವನ ಪರ್ಯಂತ ಅವ್ರ ಬಗ್ಗೆ ನಾವು ತಿಳ್ಕೊಂಡ್ರು, ಎಷ್ಟು ತಿಳ್ಕೊಂಡ್ರು ಕೂಡ ಕಡಿಮೆನೇ ಇರುತ್ತೆ. ಯಾಕಂತಂದರೆ ಅತ್ಯಂತ ನಮಗೆ ದೊಡ್ಡದಾದಂಥ ಒಂದು ಸಂವಿಧಾನ ರಚನೆ ಮಾಡಿಕೊಟ್ಟಂಥ ನಮ್ಮ ಒಬ್ಬ ಶಕ್ತಿ ಏನು ಅಂತಂದರೆ ಇವರು ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಆದ್ದರಿಂದ ನಾವೆಲ್ಲರೂ ತನು ಮನದಲ್ಲಿ ನಾವು ಯಾವಾಗಲೂ ಅವರನ್ನು ನೆನೆಸುತ್ತಾ, ಕೇವಲ ಇವತ್ತಿನ ಒಂದೇ ದಿನಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ಒಂದು ಘಟ್ಟದಲ್ಲೂ ಅಥವಾ ಎಲ್ಲ ಒಂದು ಕ್ಷೇತ್ರದಲ್ಲೂ ಕೂಡ ನಮ್ಮ ಅಂಬೇಡ್ಕರ್ ಅವರ ಒಂದು ಮೀಸಲಾತಿ ಹಾಗೂ ಅವರ ಒಂದು ಏನೆಲ್ಲ ನಮಗೆ ಇದಕ್ಕೆ ಗ್ರಾಮಕ್ಕಾಗಲಿ ಅಥವಾ ಒಂದು ರಾಷ್ಟ್ರಕ್ಕಾಗಲಿ ಒಂದು ಯೋಜನೆಗಳನ್ನು ರೂಪಿಸಿದ್ದಾರೆ. ಅದು ಭಾಳ ಅತ್ಯುನ್ನತವಾದಂಥ ಒಂದು ಸಾಧನೆ. ಆದ್ದರಿಂದ ಈ ಒಂದು ಜಯಂತಿಯ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂಥ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ನಮ್ಮ ಗ್ರಾಮದ ಶಾಲೆಯ ಸರ್ಸ್ ಆದಂಥ ತಾವುಗಳು ಕೂಡ ಒಂದು ಅಂಬೇಡ್ಕರ್ ಅವರ ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮಟ್ಟದೊಳಗೆ ನಮ್ಮ ಮತ್ತು ನಮ್ಮ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಮಟ್ಟದೊಳಗೆ ಅವರು ಇದ್ರೊಳಗೆ ಜಯಂತಿ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಬೇಕು. ಅವರೆಲ್ಲ ಒಂದು ಕಂಡಂಥ ಕನಸುಗಳೆಲ್ಲ ನಮ್ಮ ಮುಂದಿನ ಪೀಳಿಗೆ ಅವರೆಲ್ಲ ನನಸುಗಳನ್ನು ಮಾಡಬೇಕು. ಅದನ್ನು ನಮ್ಮ ಗ್ರಾಮ ಪಂಚಾಯತಿಯಿಂದ ಇದು ಬರೀ ಗ್ರಾಮ ಪಂಚಾಯತಿ ಮಾತ್ರ ಅಲ್ಲ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಟೌನ್ ಪಂಚಾಯತಿಗಳು ಅಥವಾ ಒಂದು ದೇಶದ ಏನು ಅಧಿಕಾರ ವಿಕೇಂದ್ರೀಕರಣ ಮಾಡಿದ್ದಾರೆ, ಕೇಂದ್ರೀಯ ಮತ್ತು ರಾಜ್ಯ ಅಧಿಕಾರ ವಿಕೇಂದ್ರೀಕರಣ ಮಾಡಿದ್ದಾರೆ. ಆ ಎಲ್ಲ ಅಧಿಕಾರ ವಿಕೇಂದ್ರೀಕರಣದೊಳಗೆ ನಮಗಾಗಿ ಅಂತ ಮೀಸಲಿಟ್ಟಂಥ ಅನುದಾನಗಳನ್ನು ಅಥವಾ ಮೀಸಲಿಟ್ಟಿರುವಂಥ ಒಂದು ಇದರ ಆಧಾರದ ಮೇಲೆ ನಾವೆಲ್ಲ ಏನು ಮಾಡಬೇಕು ಅಂತಾರೆ, ಇವತ್ತಿನ ಮಟ್ಟಿಗೆ ನಾವು ಈ ಒಂದು ಸ್ಥಾನಕ್ಕೆ ಬಂದು ನಿಂತಿದ್ದೇವೆ. ಈಗೆಲ್ಲ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಗ್ರಾಮ ಪಂಚಾಯತಿ ಸದಸ್ಯರು ನಾವು ಒಂದು ಗ್ರಾಮದೊಳಗೆ ಆಡಳಿತ ಮಾಡ್ತೀವಿ ಅಂದ್ರೆ ಯಾರು? ಅದಕ್ಕೆ ಕಾರಣ ಬಿ.ಆರ್. ಅಂಬೇಡ್ಕರ್ ಅವರೇ. ಯಾಕೆ ಅಂತಂದ್ರೆ ಅವರು ಒಂದು ರೈಟ್ ಟು ಎಜುಕೇಶನ್, ಮಕ್ಕಳು ಶಿಕ್ಷಣ ಕಡ್ಡಾಯವಾಗಿ ತಗೋಬೇಕು, ಎಲ್ಲರೂ ಹೆಣ್ಮಕ್ಳು ಇದ್ರೊಳಗೆ ಪಾರ್ಟಿಸಿಪೇಟ್ ಮಾಡಬೇಕು, ಎಲ್ಲರೂ ಸ್ಪರ್ಧಾ ಮನೋಭಾವನೆಯಿಂದ ಇರಬೇಕು, ಆಮೇಲೆ ಎಲ್ಲರೂ ಇದ್ರೊಳಗೆ ಭಾಗವಹಿಸಬೇಕು ಅಂತೇಳಿ ತಿಳ್ಕೊಂಡು ಅವರು ಒಂದು ಹೆಚ್ಚಿನ ಒಂದು ಮಹತ್ವವನ್ನು ನಮ್ಮ ಎಲ್ಲ ಒಂದು ನಾಗರಿಕರಿಗೆ ಕೊಟ್ಟಂಥ ಒಂದು ಅತ್ಯಂತ ಉನ್ನತವಾದಂಥ ಕೊಡುಗೆ ಅಂತ ನಮ್ಮ ಸರ್ ಅತ್ಯಂತ ಸುವ್ಯವಸ್ಥಿತವಾಗಿ ತಿಳಿಸಿ ಹೇಳಿದ್ರು. ಇನ್ನೊರು ಯಾರು ಮಾತಾಡ್ತಿದ್ರೆ ಅಂಬೇಡ್ಕರ್ ಅವರು.
ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾಡಳ್ಳಿಯವರೇ, ಜಕ್ನೂರವರೇ, ಶಿರೋಳವರೇ, ಜಾನ್ಖಾನ್ ಅವರೇ, ಮಾದರ್ ಅವರೇ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ ಹಾಗೂ ಪಂಚಾಯತಿ ಸಿಬ್ಬಂದಿ ವರ್ಗದವರೇ ಹಾಗೂ ಅಂಬೇಡ್ಕರ್ ಅಭಿಮಾನಿಗಳೇ ಮತ್ತು ನಮ್ಮ ಶಿಕ್ಷಕ ಬಳಗವೇ, ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿದೆ, ನಾವು ಏಪ್ರಿಲ್ 14ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಇದು 134ನೇ ಜನ್ಮದಿನ. ಇವರು ದೇಶಕ್ಕೆ ಏನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ದೇಶದ ಎಲ್ಲ ಜನರು ಇವತ್ತೇನಪ್ಪ ಅಂತಂದ್ರೆ ಅವ್ರ ಬಗ್ಗೆ ಅತ್ಯಂತ ಅಭಿಮಾನದಿಂದ ಅವ್ರನ್ನೇನಪ್ಪ ಅಂತಂದ್ರೆ ನೆನೆಸ್ಬೇಕು. ಯಾಕಂದ್ರೆ ನಮ್ಮ ದೇಶ ಸುಮಾರು 200 ವರ್ಷಗಳ ಕಾಲ ಪರಕೀಯರ ಕೈಯಲ್ಲಿ ಸಿಕ್ಕ ಸ್ವಾತಂತ್ರ್ಯ ಪಡೆದಂಥ ಸಂದರ್ಭದೊಳಗೆ ದೇಶವನ್ನು ನಡೆಸಬೇಕಾದ್ರೆ ದೇಶಕ್ಕೊಂದು ಆಡಳಿತದ ಒಂದು ಪುಸ್ತಕ ಬೇಕಾಗಿತ್ತು. ಆ ಪುಸ್ತಕವನ್ನು ರಚನೆ ಮಾಡುವಂಥ ಒಂದು ಕೆಲಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳಷ್ಟು ಕಷ್ಟಪಟ್ಟು ನಮ್ಮ ದೇಶಕ್ಕೆ ಸಂವಿಧಾನವನ್ನು ಬರೆದು ನಮ್ಮ ದೇಶವನ್ನು ಇವತ್ತು ಪ್ರಗತಿ ಪಥದಲ್ಲಿ ಹೋಗಲಿಕ್ಕೆ ಭಾಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಶಕ್ತಿಯನ್ನು ಆ ಸಂವಿಧಾನದೊಳಗೆ ಕೊಟ್ಟಿದ್ದಾರೆ. ಇವತ್ತು ನೋಡ್ರಿ, ಒಂದು 15-20 ವರ್ಷದಿಂದ ದೇಶದ ಸ್ಥಿತಿಗತಿ ಹೆಂಗಿತ್ತು, ಈಗ ಹೆಂಗಿದೆ ಅಂದ್ರೆ ಅವರು ಬರೆದಿರ್ತಕ್ಕಂಥ ಸಂವಿಧಾನದೊಳಗೆ ಅನೇಕ ಏನಪ್ಪ ಅಂತಂದ್ರೆ ದೇಶದ ಅಭಿವೃದ್ಧಿ ಬಗ್ಗೆ ಸರ್ವ ಜನಾಂಗವೂ ಕೂಡ ಏನಪ್ಪ ಅಂದ್ರೆ ಸ್ವಾಭಿಮಾನದಿಂದ ಬದುಕಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಅವರು ನಮಗೆಲ್ಲ ಏನಪ್ಪ ಅಂತಂದ್ರೆ ಒಂದು ಶಕ್ತಿ ನೀಡ್ಯಾರ. ಹಾಗೆಲ್ಲೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಭಾಳ ಚಂದ ಹೇಳಿದ್ರು. ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ, ಯಾಕಂದ್ರೆ ಅದು ಹೇಳಲಾರದಷ್ಟು ಅವರ ಸಾಧನೆ ಐತಿ. ಜಗತ್ತಿನೊಳಗೆ ಅತಿ ಹೆಚ್ಚು ಪದವಿಗಳನ್ನು ಓದಿದವರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಜಗತ್ತಿಗೆ ಏನಪ್ಪ ಅಂತಂದ್ರೆ ಪ್ರಸಿದ್ಧರಾಗಿರ್ತಕ್ಕಂಥವ್ರು. ಒಂದು ಸರಳ, ಒಂದು ಸಾಮಾನ್ಯ ಕುಟುಂಬದೊಳಗೆ ಹುಟ್ಟಿ ಭಾಳಷ್ಟು ಕಷ್ಟಗಳನ್ನು ಪಟ್ಟು ಈ ದೇಶಕ್ಕೆ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನು ಕೊಟ್ಟು ನಮ್ಮ ಭಾರತೀಯರಲ್ಲಿ ಏನಪ್ಪ ಅಂತಂದ್ರೆ ಸದಾ ಹಚ್ಚ ಹಸಿರಾಗಿರ್ತಕ್ಕಂಥ ಅಂಬೇಡ್ಕರ್ ಅವ್ರನ್ನ ನಾವು ಇವತ್ತು ಆ ಒಂದು ಜಯಂತಿ ಒಳಗೆ ಪಾಲ್ಗೊಂಡದ್ದು ಕೂಡ ನಮ್ಮ ಸೌಭಾಗ್ಯ ಅಂತ ನಾವು ತಿಳ್ಕೊಂಡು ಇವತ್ತಿನ ದಿನ ನಮ್ಮ ಶಾಲೆಯೊಳಗೂ ನಾವು ಆಚರಣೆ ಮಾಡಿದ್ವಿ. ಸುಮ್ಮನೆ ನಮ್ಮ ಅಧ್ಯಕ್ಷರು ಭೇಟಿ ಆದರೆ ನಾವು ಬರ್ಲುನ್ರಿ, ನೇ ಬರ್ರಿ ಸರ್ ಅಂತಂದರೆ ನಮಗೂ ಆಹ್ವಾನ ಮಾಡಿದ್ರು, ಖುಷಿ ಆಯ್ತು. ಅಧ್ಯಕ್ಷರು ಮತ್ತು ಸರ್ವ ಸಿಬ್ಬಂದಿಯವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಈ ಅಭಿಮಾನಿಗಳಿಗೆ, ಅಂಬೇಡ್ಕರ್ ಅಭಿಮಾನಿಗಳಿಗೆ ವಂದಿಸಿ ನಮ್ಮ ಎರಡು ಮಾತು.
ಇವತ್ತಿನ ಈ 134ನೇ ಅಂಬೇಡ್ಕರ್ ಅವರ ಜಯಂತಿ ಉತ್ಸವಕ್ಕೆ ತಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಅಧ್ಯಕ್ಷರೇ, ಅಭಿವೃದ್ಧಿ ಅಧಿಕಾರಿಗಳೇ ಹಾಗೂ ಸರ್ವ ಸದಸ್ಯರೇ, ನಮ್ಮ ಊರಿನ ಶಾಲೆಯ ಇವತ್ತು ನಾವೇನು ನಮ್ಮ ದೇಶದೊಳಗೆ ನಾವು ಹುಟ್ಟಿದಂಥ ಪ್ರತಿಯೊಂದು ಜೀವಿನೂ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನಕ್ಕೆ ನಾವು ಫಲಾನುಭವಿಗಳ. ಯಾರೂ ಈಗ ಅಂಬೇಡ್ಕರ್ ನನಗೆ ಸಂಬಂಧ ಇಲ್ಲ, ನಿಂಗೆ ಸಂಬಂಧ ಇಲ್ಲ ಅನ್ನೋ ವಿಚಾರನೇ ಇಲ್ಲ. ಯಾಕಂದ್ರೆ ನಮ್ಮ ದೇಶದಾಗ ನಾವು ಹುಡ್ತೀವಿ ಅಂತಂದ್ರೆ ಅವ್ರ ಸವಲತ್ತನ್ನು ತೊಗೊಂಡ ನಾವು ಬೆಳಿತೀವಿ. ಅವರು ಹಂಗೆ ಮಾಡಲಿಲ್ಲ ಅಂದಿದ್ರೆ ನಮ್ಮ ದೇಶ ಇಷ್ಟು ಮುಂದುವರಿತಿದ್ದಿಲ್ಲ, ಈ ಸಂವಿಧಾನ ರಚನೆ ಆಕಿದ್ದಿಲ್ಲ. ಜಗತ್ತಿನೊಳಗೆ ಪ್ರಜಾಪ್ರಭುತ್ವ ರಾಷ್ಟ್ರ ಅನಿಸ್ಕೊಂಡೈತೆ ಅಂತಂದ್ರೆ ಅದಕ್ಕೆ ಕಾರಣನ ಅಂಬೇಡ್ಕರ್ ಅವರು. ಹಾಗಾಗಿ ಅಂಬೇಡ್ಕರ್ ಅವ್ರನ್ನ ಇವತ್ತು ಒಂದಿನ ನೆನೆಯೋದಲ್ಲ, ನಾವು ಪ್ರತಿ ಹೆಜ್ಜೆ ಒಳಗೂ ಅವ್ರು ನೆನೆಸ್ಕೊಂಡ ನಾವು ಹೆಜ್ಜೆ ಇಡಬೇಕಾಗೈತಿ. ಹಾಗಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ 134ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಎಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಈ ಒಂದು ಕಾರ್ಯಕ್ರಮದ ಇಲ್ಲಿಗೆ ಮುಕ್ತಾಯ.